ನಮಸ್ತೆ ಸ್ನೇಹಿತರೆ, ಸ್ಪಾಂಜಿಯಾಗಿ ಸ್ಮೂತಾಗಿ ಕೇಕ್ ರೀತಿ ಗಿಣ್ಣನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲು ಒಂದು ಪಾತ್ರೆಯಲ್ಲಿ ಅರ್ಧ ಲೀಟರಷ್ಟು ಮಾಮೂಲಿ ಹಸುವಿನ ಹಾಲನ್ನು ಹಾಕಿಕೊಳ್ಳಬೇಕು. ನಂತರ ಹಸು ಕರು ಹಾಕಿದ ಮೊದಲನೇ ದಿನದ ಹಾಲನ್ನು ಅದಕ್ಕೆ ಸೇರಿಸಬೇಕು. ಅದನ್ನು ನಮ್ಮ ಹಳ್ಳಿ ಕಡೆ ಕೀ ಹಾಲು ಅಂತ ಹೇಳ್ತಾರೆ. ಅದು ಯೆಲ್ಲೋಯಿಶ್ ಆಗಿ ಅಂಟಂಟಾಗಿ ಇರುತ್ತೆ. ಅದರಿಂದಲೇ ಈ ಥರ ಕೇಕ್ ರೀತಿ ಬರುವಂತಹ ಗಿಣ್ಣನ್ನು ಮಾಡಲು ಸಾಧ್ಯ. ಸೊ ನಂತರ ಸಿಹಿ ಸಾಕಾಗುವಷ್ಟು ಬೆಲ್ಲವನ್ನು ಅದಕ್ಕೆ ಸೇರಿಸಿಕೊಳ್ಳಬೇಕು. ಪುಡಿ ಮಾಡಿದ ಬೆಲ್ಲವನ್ನು ಹಾಕಿಕೊಂಡು ಚೆನ್ನಾಗಿ ಒಂದು ಸಮ ಬರೋವರೆಗೆ ಮಿಕ್ಸ್ ಮಾಡಿಕೊಳ್ಳಬೇಕು. ನಂತರ ಅದಕ್ಕೆ ಮೂರರಿಂದ ನಾಲ್ಕು ಏಲಕ್ಕಿಯನ್ನು ಜಜ್ಜಿ ಪುಡಿ ಮಾಡಿ ಸೇರಿಸಿಕೊಳ್ಳಬೇಕು. ನಂತರ ಎಲ್ಲವನ್ನು ನೀಟಾಗಿ ಮಿಕ್ಸ್ ಮಾಡಿ ಪಾತ್ರೆಯಲ್ಲಿ ಹಾಲು, ಗಿಣ್ಣು ಹಾಲು, ಮಾಮೂಲಿ ಹಾಲು ಎಲ್ಲವನ್ನು ನೀಟಾಗಿ ಮಿಕ್ಸ್ ಆಗೋವರೆಗೆ ಮಿಕ್ಸ್ ಮಾಡಿ ನಂತರ ಕುಕ್ಕರಿಗೆ ಕುಕ್ಕರನ್ನು ಒಲೆಯ ಮೇಲಿಟ್ಟು ಕುಕ್ಕರಿಗೆ ಸ್ವಲ್ಪ ನೀರನ್ನು ಸೇರಿಸಿ ಮಿಕ್ಸ್ ಮಾ ಹಾಲೆಲ್ಲ ಹಾಲು, ಏಲಕ್ಕಿ, ಬೆಲ್ಲ ಎಲ್ಲ ಮಿಕ್ಸ್ ಮಾಡಿದಂತಹ ಪಾತ್ರೆಗೆ ಒಂದು ಪ್ಲೇಟ್ ಮುಚ್ಚಿ ಅದರ ಮೇಲೆ ಒಂದು ಬಟ್ಟೆ ಮುಚ್ಚಿ ನೀಟಾಗಿ ಕಟ್ಟಿ ಅದನ್ನು ಕುಕ್ಕರ್ ಒಳಕ್ಕೆ ಹಾಕಿ ಕುಕ್ಕರ್ ಕುಕ್ಕರ್ ಸೆಟ್ ಮಾಡಬೇಕು. ಇದು ಈ ಗಿಣ್ಣಿಗೆ ನಮ್ಮ ಹಳ್ಳಿ ಕಡೆ ಸೆಕೆ ಗಿಣ್ಣು ಎಂದು ಹೇಳುತ್ತಾರೆ. ಅದು ಹಾಗಾಗಿ ಇದನ್ನು ಸೆಕೆಯಲ್ಲೇ ಬೇಯಿಸಬೇಕು. ನಂತರ ಎರಡು ಮೂರು ವಿಷಲ್ ಆದ ಮೇಲೆ ಕುಕ್ಕರಿಂದ ಪಾತ್ರೆಯನ್ನು ತೆಗೆದು ತಣ್ಣಗಾದ ಮೇಲೆ ಅದನ್ನು ತೆಗೆ ನೋಡಿದರೆ ಕೇಕ್ ರೀತಿ ಕಟ್ ಮಾಡುವ ಹಾಗೆ ಸ್ಪಾಂಜಿ ಸ್ಪಾಂಜಿಯಾಗಿ ಸ್ಮೂತಾಗಿ ಸ್ವೀಟಾಗಿ ಕೇಕ್ ಬಂದಿರುತ್ತೆ. ನಮ್ಮ ಮಕ್ಕಳಿಗಂತೂ ಈ ಗಿಣ್ಣು ಅಂದರೆ ತುಂಬ ಇಷ್ಟ. ಯಾರಿಗೆಲ್ಲ ಈ ಸೆಕೆ ಗಿಣ್ಣಿನ ಬಗ್ಗೆ ಗೊತ್ತಿದೆ, ಯಾರು ಇದರ ರುಚಿ ನೋಡಿದ್ದೀರಾ, ನನಗೆ ಕಮೆಂಟ್ ಮಾಡಿ. ಖಂಡಿತವಾಗಿ ಯಾರಿಗೆಲ್ಲ ಈ ಗಿಣ್ಣು ಇಷ್ಟ ಎಂದು ತಿಳಿಸಿ. ನನ್ನ ಈ ವಿಡಿಯೋ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್.